ಅತ್ತೆಮ್ಮ, ಅತ್ತೆಮ್ಮ, ಸವಿತತ್ತೆಮ್ಮ, ಸವಿತತ್ತೆಮ್ಮ. ಓ ನೀನಾ? ಬಾ ಬಾ. ನಾನು ಯಾರಪ್ಪ ಅಂತ ಅನ್ಕಂಡೆ. ಬಾರೆ ಮುತ್ತು. ಅತ್ತೆ, ನಮ್ಮ ಅಕ್ಕರ ಮನೆಗೆ ಹೋಗಿ ಬಂದೆ. ನಮ್ಮ ಅಕ್ಕರ ಮನೆಗೆ ಒಂದು ದಿವಸ ಎರಡು ದಿವಸ ಇದ್ದು ಬಂದೆ. ಅದಕ್ಕೆ ಅಲ್ಲೆಲ್ಲ ನಾನು ನಮ್ಮ ಅಕ್ಕನ ತಗೋ ಮಾತಾಡಿದೆ. ಅದಕ್ಕೆ ನಮ್ಮ ಅಕ್ಕಯ್ಯ ಹೋಗಿ ಸವಿತತ್ತೆ ಮಗನ್ನೇ ಮದುವೆ ಆಗ್ಬಿಡು ಅಂತೇಳಿ ಹೇಳಿದ್ಲು. ಆ, ಹೋಗಿ ಅವ್ರ ಮಗನ್ನೇ ಮದುವೆ ಆಗಿ ಸುಮ್ಮನೆ ಚೆನ್ನಾಗಿರು ನೀನು, ನನ್ನ ಬಾಳಂತೂ ಹಿಂಗಾಯ್ತು, ನೀನಾದರೂ ಚೆನ್ನಾಗಿರು ಅಂತ ಹೇಳಿ ಆ, ನಮ್ಮ ಅಕ್ಕ ಹೇಳಿದ್ಲು. ಅದಕ್ಕೇ ನಾನು ಅದೇ ಬಂದ್ಬಿಟ್ಟೆ ಬ್ಯಾಗ್ ತಗೊಂಡು. ಅದಕ್ಕೆ ನಿಮ್ಮ ಮಗನ ಮದುವೆ ಆಗ್ಬಿಡ್ತೀನಿ ಕಣತ್ತೆ. ನಿಮ್ಮ ಸಿಲ್ಲತ್ತೇನೋ ಲಲ್ಲತ್ತೆ ಏನಂತಾರೆ ನಮ್ಮ ಅವ್ರನ್ನ ಕೇಳ್ಬೇಕಾಯ್ತು, ನಿಮ್ಮ ಸಿಲ್ಲತ್ತೆ ಲಲ್ಲತ್ತೇನ. ಮತ್ತು ಅವರು ನೋಡು ನನ್ನ ಮಗ ಇದ್ದಾನೆ ಅಂತ ಹೇಳಿ ನಿಮ್ಮ ಸಿಲ್ಲತ್ತೇನೋ ಲಲ್ಲತ್ತೆ ಅವ್ರು ಬೇಜಾರ ಮಾಡ್ಕೊಂತಾರೆ. ನಿಮ್ಮ ಅಕ್ಕ ಇನ್ನೇ ಕೇಳಿದ್ರು. ಹ್ಮ್, ಅದಕ್ಕೆ ನಿಮ್ಮ ಅಕ್ಕ ಇನ್ನೇ ಕೇಳಿದ್ರು. ನಿಮ್ಮ ಅಪ್ಪ ಅವಳು ಆಗಲಿಲ್ಲ, ಅವಳು ಇಷ್ಟಪಟ್ಟವ್ರನ್ನ ಮದುವೆ ಆಗಿ ಹೋದ್ಲು ನಿಮ್ಮ ಅಕ್ಕಯ್ಯ. ನಾನು ಅದಕ್ಕೆ ಸುಮ್ಕಾದೆ ಬಿಡು, ಅವಳು ಇಷ್ಟಪಟ್ಟವಳ ಮದುವೆ ಆದ್ಲು ಇನ್ಯಾಕೆ ಅಂತ. ನನ್ನ ಮಗ ಈಗ ಹ್ಮ್, ಆಗ್ತಾನೆ, ಅವನೇನು ನಿನ್ನ ಮೇಲೆ ಇಷ್ಟ. ನನ್ನ ಮಗ ಭಾಳ ಆಸೆ ಇಕ್ಕಣೋ ನಿನ್ನ ಮೇಲೆ, ಮದುವೆ ಆಗ್ತಾನೆ ಕಣಮ್ಮ ಮುತ್ತು, ನೀನೇನು ತಲೆ ಕೆಡಿಸ್ಕೊಬೇಡ. ಇಲ್ಲ ಕಣತ್ತೆ, ನನಗೆ ನಮ್ಮ ಸಿಲ್ಲತ್ತೆ ಲಲತೆ ಮಕ್ಕಳನ್ನ ನನಗೆ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ. ನಾನು ಇಲ್ಲೇ ಇದೇ ಊರಲ್ಲೇ ಮದುವೆ ಆಗಿ ಚೆನ್ನಾಗಿರ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೇ ನಾನು ನಿಮ್ಮ ಮಗನ್ನೇ ಮದುವೆ ಆಗ್ತೀನಿ. ಸರಿ ಆಯ್ತು ಹೇಳು, ಅವನೇ ಆಗ್ಬಂತೆ. ಚೆನ್ನಾಗಿ ನೋಡ್ಕೊಂತಾನೆ ಕಣಮ್ಮ ನನ್ನ ಮಗ, ಒಳ್ಳೇನು, ಚೆನ್ನಾಗಿ ನೋಡ್ಕೊಂತಾನೆ, ಚೆನ್ನಾಗಿ ದುಡಿತಾನೆ. ಅವ್ರ ಅಪ್ಪನ ಜೊತೆಗೆಲ್ಲ ದುಡಿಯಕ್ಕೆ ಹೋಗ್ತಾರೆ, ಇಬ್ಬರು ಬಣ್ಣ ಹೊಡಿಯಕ್ಕೆ ಹೋಗ್ತಾರೆ. ನನಗಿಬ್ರು ಗಂಡು ಮಕ್ಕಳು, ಇಬ್ರು ಅವರು ಎಷ್ಟು ಚೆನ್ನಾಗಿ ದುಡಿತಾರೆ. ನಾನೀಗ ಸ್ವಲ್ಪ ಅಂಗಡಿ ನೋಡ್ಕೊಂಡು ಅಂಗಡಿ ಮಾಡ್ಕೊಂಡು ಮನೆಯಲ್ಲಿ ಆರಾಮಾಗಿರೋದು ಅಷ್ಟೇ. ಆದಷ್ಟು ಆಗಲಿ ವ್ಯಾಪಾರ ಅಂತೇಳಿ ವ್ಯಾಪಾರ ಮಾಡ್ಕೊಂಡಿರೋದು. ಇನ್ನು ನಾವಿಬ್ಬರು ಅತ್ತೆ ಸೊಸೆ ಈಗ ಹಿಂಗೆ ವ್ಯಾಪಾರ ಮಾಡ್ಕೊಂಡು ಇರ್ಬೇಕು ಅಷ್ಟೇ. ಇಬ್ಬರು ಆರಾಮಾಗಿ ಮನೆಯಾಗಿರ್ಬೋದು ನೋಡು. ಆಗ ನಾನು ಅದಕ್ಕೆ ಹೇಳಿದ್ದು ಆಗ ಆಗ ಅಂತಂದರೆ, ಇಲ್ಲ ನಾನು ಆಗಲ್ಲ ಅಂತೇಳಿ ಬಿಟ್ಟು ಅದೇ ಹೋದೆ ಅವತ್ತು. ಇಲ್ಲ ನಮ್ಮ ಅಕ್ಕವ್ರಿಗೆ ಹೋಗಿ ನಾನು ಆಗಲ್ಲ, ನಾನು ಗೌರ್ಮೆಂಟ್ ಆಫೀಸಲ್ಲಿ ಬೇಕು ಅಂತ. ಯಾರು ಬರೋಲ್ಲ ಗೌರ್ಮೆಂಟ್ ಆಫೀಸಲ್ಲಿ, ಯಾರು ಬರ್ತಾರೆ? ಅವ್ರಿಗೆ ಸರಿಯಾಗಿರೋ ಅಂತಾರ ಗೌರ್ಮೆಂಟ್ ಆಫೀಸಲ್ಲೂ ಅವ್ರಿಗೆ ಸರಿಯಾಗಿರೋ ಅಂಥವ್ರನ್ನ ಕೇಳ್ತಾರೆ. ಓದಿರೋ ಅಂಥವ್ರು ಅವ್ರಿಗೆ ಲೆವೆಲಿಗೆ ತಕ್ಕನಂಗಿರೋ ಅಂಥವ್ರನ್ನ ಅವ್ರು ಕೇಳ್ತಾರೆ. ನೀನು ನೋಡಿದ್ರೆ ಹಿಂಗೆಲ್ಲ ಮಾತಾಡೋಣ. ನಾನು ಅದಕ್ಕೆ ಸುಮ್ಕಾದೆ. ಆಗ ಸುಮ್ಮನೆ ನನ್ನ ಮಗನ ಮದುವೆ ಆಗಿ ಸುಮ್ಮ ಚೆನ್ನಾಗಿರೋದು ನೋಡಿ, ನಿಮ್ಮ ಅಪ್ಪನೇ ಸಂತೋಷ ಕೊಡುತ್ತೆ. ಅದಕ್ಕೆ ನಿನ್ನ ಮಗನ ಮದುವೆ ಆದರೆ ನಮ್ಮ ಅಪ್ಪನೂ ಎಷ್ಟು ಅವಳು ಸಮಾಧಾನ ಮಾಡ್ಕೊಂಬತ್ತೆ ಅಂತಲೇನೆ ಇಲ್ಲಿಗೆ ಬಂದಿರೋದು ಕಾಣತ್ತೆ. ಅಪ್ಪನ ತಗೋ ನೀನು ಮಾತಾಡು, ನಾನು ನಿಮ್ಮ ಮನೆಯಾಗೆ ಇರ್ತೀನಿ, ಮದುವೆ ಆಗಿ ಇಲ್ಲೇ ಇದ್ದು ಬಿಡ್ತೀನಿ. ಹ್ಮ್, ಅದಕ್ಕೆ ನಾನು ಅಲ್ಲಿ ಹೋಗಲ್ಲ. ಅಮ್ಮಯ್ಯ ಬಿಡ್ಕಂಬಲ್ ನನ್ನ. ಅಮ್ಮಮ್ಮ ಬೈಕೆಂಬ್ತಿತ್ತು ನಾನು ಬರೋದು ನೋಡಿ, ಬೈಕಂಬ್ತಿತ್ತು, ಆಳೆ ಬಂದ್ಲು ಆಳದವಳು ಅಂತೇಳಿ ಬೈಕೆಂಬ್ತಿತ್ತು. ಅಮ್ಮಯ್ಯ ನನ್ನ ಮೇಲೆ ತುಂಬ ಸಿಟ್ಟು ಮಾಡ್ಕೊಂಡೈತೆ. ಅದಕ್ಕೆ ನಾನು ಹೋಗಲ್ಲ ಕಾಣತ್ತೆ, ನಿಮ್ಮ ಮನೆಯಾಗೆ ಇದ್ದು ಬಿಡ್ತೀನಿ. ಅಪ್ಪನ ಕೊಟ್ಟು ನೀನೇ ಮಾತಾಡಿ ಅದೇನೆಲ್ಲ ನಾ ಬಗೆಹರಿಸ್ಕ, ಸರಿನಾ? ಅವರು ಬರಲಿ, ನಾನೇನು ಅಲ್ಲಿಗೆ ಹೋಗಲ್ಲ, ಇಲ್ಲೇ ಇದ್ಕೊಂಡು ಚೆನ್ನಾಗಿ ಇದ್ಕೊಂಡು ಹೋಗ್ತೀನಿ. ಆ, ಅಪ್ಪ ಇಂತಾಗು ಅಮ್ಮ ಇಂತಾಗು ಮಾತಾಡು ನೀನು. ಸರಿ ಆಯ್ತು ಹೇಳಿ ಮಾತಾಡೋಣ ನಾನೆಲ್ಲ. ನಿಮ್ಮ ಅಪ್ಪ ಬರಲಿ ಶಂಕ್ರಿ, ಮಾತಾಡ್ತೀನಿ ಶಂಕ್ರಿ ತಗೆಲ್ಲ. ಅಡಿ ಏನಾನ ಅಲ್ಲಿ ಮನೆ ತಗೇನಾನ ಇದಾನೇನ ಕರಿತೀನಿ. ವಿಶ್ವ, ವಿಶ್ವ, ಪಾಪ, ಜಶು, ಜಶ್ವಾ.
ಪಾಪ ಯಾಕತ್ತೆ ಅವಾಗ ನಿನ್ನ ಮಗನ ಹೆಸರು ಏನೋ ಕರಿತಿದ್ರಿ ಬೇರೆ, ಇವಾಗ ಏನೋ ಕರಿತೀರಾ? ಏ ಅವ್ನಿಗೆ ಇಕ್ಕಿರೋದೇನೆ ನಾವು ಇಬ್ಬರಳ್ಗು ವಿಶ್ವಂತ ದಶ್ ಜಶ್ವಂತ್ ಅಂತ ಇಕ್ಕಿದೀವಿ. ಹ್ಮ್, ಕರಿತಿದ್ದು ಬೇರೆ ಕರಿತಿದ್ವು ಅಷ್ಟೇ. ಅವ್ರಿಬ್ರಿಗೂ ಅದೇ ಹೆಸರು. ಅದಕ್ಕೆ ಮೊನ್ನೆಲ್ಲ ಶಾಸ್ತ್ರದ ಕೇಳೋದಕ್ಕೆ ಅದೇ ಹೆಸರು ಕರಿಬೇಕು ಅಂದರು. ಅದಕ್ಕೆ ಅವಾಗಿಂದನೂ ವಿಶ್ವ ಜಶ್ವ ಅಂತ ಕರಿತೀವಿ. ಅವನು ಜಶ್ವಂತು, ಅವನು ವಿಶ್ವಂತು.
ಓ ಮುತ್ತು, ಏನು ಮುತ್ತು, ಆರಾಮ?
ಹ್ಞೂ ಆರಾಮ್. ಮತ್ತು ನಾನು ನಮ್ಮ ಅಕ್ಕ ಇರೋರ್ಗೆ ಹೋಗಿದ್ನಲ್ಲ, ವಾಪಸ್ ಬಂದ್ಬಿಟ್ಟೆ. ಅದಕ್ಕೆ ಅತ್ಲಾಗೆ ಇಲ್ಲೇ ಮದುವೆ ಆಗಿ ಆರಾಮಾಗಿ ಇಲ್ಲೇ ಇದ್ದು ಬಿಡೋಣ ಅಂತ ಅನ್ಕೊಂಡು ಅದಕ್ಕೆ ಅಕ್ಕ ನಂಗಂದ್ಲು, ಹೋಗಿ ಸುಮ್ಮನೆ ವಿಶ್ವನೇ ಮದುವೆ ಆಗಿ ಚೆನ್ನಾಗಿರು ಅಂತ ಅಂದ್ಲು. ಅದಕ್ಕೇ ಇಲ್ಲಿಗೆ ಬಂದೆ. ಮತ್ತು ನಾನು ತುಂಬ ಇವಾಗ ಇಷ್ಟಪಟ್ಟು ಬಂದಿದ್ದೀನಿ ವಿಶ್ವ. ನಾನು ನಿನ್ನ ಮದುವೆ ಆಗಿ ಚೆನ್ನಾಗಿರ್ತೀನಿ. ಅದೇ ವಿಷಯ ಅತ್ತೆ ತಾಗ ಮಾತಾಡ್ತಿದ್ದೆ.
ನಾನು ಅವತ್ತೇ ಹೇಳ್ದೆ, ನಾನು ಮದುವೆ ಆಗೋ ಮುತ್ತು, ನಾನು ನಿನ್ನ ಮಹಾರಾಣಿ ಮಹಾರಾಣಿ ಥರ ನೋಡ್ಕೊಂತೀನಿ ಅಂತ. ನಾನು ಯಾವತ್ತಿಂದಲೂ ನಾನು ನಿನಗೆ ಇದು ಮಾಡ್ತಾಯಿದ್ದೀನಿ, ಆದರೆ ನೀನು ನನಗೆ ಎಷ್ಟು ಅಡ್ಜಸ್ಟೇ ಆಗ್ತಾಯಿಲ್ಲ. ನಾನು ಎಷ್ಟು ಒಳ್ಳೆ ಮಾತನಾಗೆ ಚೆನ್ನಾಗಿರೋಣ ಚೆನ್ನಾಗಿರೋಣ ಅಂತ ಎಷ್ಟೆಲ್ಲ ಇದನ್ನು ಮಾಡ್ತಿದ್ರು ನೀನು ನನಗೆ ಏನೋ ಇದು ಮಾಡ್ತಿರ್ಲಿಲ್ಲ. ಆ ನೂತು ಹಿಂದೆ ಬಿದ್ದಿದ್ದೆ, ನಾನೇನು ಮಾತಾಡಿಸ್ತಾ ಇಲ್ದಿರೋ ನೂತು ಹಿಂದೆ ಬಿದ್ದೋಗ್ಬಿಟ್ಟಿದ್ದೆ ನೀನು.
ಅದಕ್ಕೆ ಮತ್ತೆ ಅವ್ರ ಕಣ್ಣೆದುರಿಗೆಲ್ಲ ನನ್ನ ಮದುವೆ ಆಗಿ ಚೆನ್ನಾಗಿರ್ಬೇಕು. ನನ್ನ ಮಗ ಎಷ್ಟು ನನಗೆ ಕೇಡು ಬಯಸ್ತಾ, ಎಷ್ಟೊಂದೆಲ್ಲ ಮೋಸ ಮಾಡ್ದ ಅವನು. ನನ್ನ ಹತ್ರ ಚೆನ್ನಾಗಿ ಮಾತಾಡಿಸ್ಕೊಂಡು ಮಾತಾಡಿಸ್ಕೊಂಡು ತುಂಬ ಮೋಸ ಮಾಡಿಬಿಟ್ಟ. ಅವನು ಮೋಸಗಾರ, ಅವನು ಒಳ್ಳೆಯವನಲ್ಲ. ಅದಕ್ಕೆ ಅವನ ಕಣ್ಮುಂದೆ ನಾವು ಚೆನ್ನಾಗಿರ್ಬೇಕು.
ನಾನು ಅವತ್ತೇ ಹೇಳ್ದೆ, ಕೇಳಲಿಲ್ಲಲ್ಲ ಮತ್ತು ನೀನು. ನಾನು ನಿನ್ನ ಚೆನ್ನಾಗಿ ನೋಡ್ಕೊಂತೀನಿ, ನನ್ನ ಮದುವೆ ಆಗು, ಚೆನ್ನಾಗಿ ದುಡಿತೀನಿ, ಚೆನ್ನಾಗಿ ಸಾಕ್ತೀನಿ, ನೆಮ್ಮದಿಯಾಗಿ ಚೆನ್ನಾಗಿರ್ಬೋದು.
ಸರಿ ಆಯಿತು ವಿಶ್ವ, ನಿನ್ನ ಮದುವೆ ಆಗಿ ಚೆನ್ನಾಗಿರ್ತೀನಿ ನಾನು, ನಿನ್ನ ಜೊತೆ ಚೆನ್ನಾಗಿ ಇತ್ಕೊಂಡು ಹೋಗ್ತೀನಿ. ನೀನು ನನ್ನ ತಪ್ಪು ತಿಳ್ಕೊಬೇಡ ನೋಡಪ್ಪ. ನಾನು ಹೇಳಿದ್ರು ಕೇಳಲಿಲ್ವ? ಇವಾಗ ಅವ್ರ ಅಕ್ಕರ ಮನೆಗೆ ಹೋಗಿ ಇವಾಗ ವಾಪಸ್ ಬಂದವಳೆ ಅಂತ ಮತ್ತೆ ಏನೋ ಮಾತಾಡಬೇಡ್ರಿ ಕಣತೆ. ಅಪ್ಪ ಇಂತ ಮಾತಾಡ್ರಿ, ಮಾತಾಡಿ ನಾನು ನಿಮ್ಮ ಮನೆಗೆ ಇರ್ತೀನಿ, ನಾನು ಇವಾಗ ಅಲ್ಲಿಗೆ ಹೋಗಲ್ಲ. ಸರಿ ಆಯ್ತು ಹೇಳಿ, ನಾನೆಲ್ಲ ಶಂಕರಿತ ಮಾತಾಡ್ತೀನಿ. ಮಾತಾಡ್ಬಿಟ್ಟು ನನ್ನ ತಮ್ಮ ತಮ್ಮನ ಎಲ್ಲರನ್ನೂ ಕರಿತೀನಿ. ಇನ್ನೇನು ಮಾಡೋಣಂತ, ಹ್ಞೂ ಎಲ್ಲರನ್ನೂ ಕರೆದು ಮದುವೆ ಮಾಡೋಕ್ಕಾಗುತ್ತೆ. ಏನಮ್ಮ ಮುತ್ತಮ್ಮ ಯಾಕೆ ಬಂದೈತೆ? ನನ್ನ ಮಗನ ಮದುವೆ ಆಗ್ತಾಳಂತ ಇವಾಗ. ಅರಕ್ಕರ ಮನೆಗೆ ಹೋಗಿದ್ಲು, ಬಂದವಳೆ. ನಾವು ಇಲ್ಲೇ ಇರಮ್ಮ, ನನ್ನ ಮಗ ಮದುವೆ ಮಾಡ್ಕೊಂತೀವಿ ಅಂತಂದ್ರೆ ಕೇಳಲಿಲ್ಲ. ಅದಕ್ಕೆ ಇವಾಗ ಬಂದವಳೆ. ಅವಳೇನೆ ಮದುವೆ ಮಾಡ್ಕೊಂತೀವ್ರಪ್ಪ ಅಂತ ಮಾತಾಡಿ. ಆಯ್ತೈತೆ, ನಾನು ಸ್ವಲ್ಪ ಫ್ರೆಶ್ ಆಗ್ತೀನಿ, ಹೋಗಿ ಊಟ ಮಾಡ್ತೀನಿ, ಒಳಗೆ ಹೋಗೋಣ. ಆಯ್ತು, ಬ್ಯಾಗ್ ತಗೋಬತ್ತ ನಾನು, ನೀನು ಹೋಗು ಹೋಗಿ ಒಳಗೆ ಹೋಗಿ ಮಕ ಈಗ ತೊಳ್ಕೊಂಡು ಹೋಗಿ ಆರಾಮಾಗಿರು. ಏನು ತಲೆ ಕೆಡಿಸ್ಬಿಟ್ಟು, ನಾವೆಲ್ಲ ಮದುವೆ ಮಾಡ್ಕೊಂತೀವಿ. ತಾಣೋದ್ಲು ಬಿಡ, ತಾಣೋದ್ರು ಹೋಗ್ಲೇಳು ಪಾಪ. ಸುಮ್ಮ ಮದುವೆ ಆಗು, ಮದುವೆ ಮಾಡಿ ಕೇಳ್ರಿ. ಸುಮ್ಮನೆ ನೋಟು ಏನು ನೋಡ್ಕಕ್ ಹೋದ್ರೆ ಸಿಗಲ್ಲ. ಸುಮ್ಮನೆ ಮದುವೆ ಮಾಡಿ ಕೇಳ್ರಿ ಸವಿತಾ. ನಾನು ಅವತ್ತೇ ಹೇಳ್ದೆ, ಹೋಗ್ಬೇಡ ಕಣಮ್, ನಾವೆಲ್ಲ ಮದುವೆ ಮಾಡ್ಕೊಂತೀವಿ. ನಾವು ಎಲ್ಲಿ ಹುಡ್ಕಿದ್ರು ಸಿಗಲಿಲ್ಲ ಹೆಣ್ಣು, ನಾವೆಲ್ಲೆಲ್ಲ ಹುಡ್ಕಿವಿ ಸಿಗಲಿಲ್ಲ. ಅದಕ್ಕಾಗಿ ಈಗ ನಾನು ಮುಂಚೆಗೇನೆ ಕೇಳಿದೆ, ಆಗಲ್ಲ ಅಂದ್ಲು. ಅದಕ್ಕೆ ನಾನು ಸುಮ್ಮನಾಗಿದ್ದೆ. ಬೋಲ್ ಲೆವೆಲ್ ತೋರ್ಸಾರು. ಇವಾಗ ನೋಡಿ ಇವಳೆ ಇವಳೆ ಬಂದಳ ಮನೆ ಬಾಗಿಲಿಗೆ. ಅದಕ್ಕೆ ಮತ್ತೆ ನಾನು ಇವಾಗ ಮಾಡ್ಕೊಂತಿರೋದು. ಅಯ್ಯೋ ನಮ್ಮ ಸಿಲ್ಲಕ್ಕ ಇಲ್ಲಕ್ಕ ಹೆಣ್ಮಕ್ಳನ್ನೇ ಆಗಲ್ಲ ಅಂದರು ಇಬ್ರು, ಅಕ್ಕ ತಂಗಿಯರಿಬ್ರು. ಅವಳು ಹೋಗಿ ಅಲ್ಲೆಲ್ಲ ಆಗ್ಯವಳಂತೆ, ಅವಳು ಬಾಳನು ಇವಾಗ ಏಳು ಬಾರ್ದ ಹಿಂಗೆ ಹೆಂಗಾಗೈತೆ ಅಂತಾಗ. ಹ್ಞೂ ಅಲ್ಲ ನೋಡು, ಧನುಷನೇ ಒಳ್ಳೆಯವಳು ಅಂದರೆ ಹೆಂಗಾಗ್ಲಿ ಹುಡುಗನ ಸಿದ್ದನ ಮದುವೆ ಆಗಿ ಹೆಂಗ ಚೆನ್ನಾಗಿದ್ದಾಳತ್ತ, ಅವಳೇ ಚೆನ್ನಾಗಿರೋದು ಇವಾಗ ಧನುಷ. ಅದಕ್ಕೆ ಬಂದವಳೆ ಬಂದಿರೋಳು ನಿನ್ನ ಯಾಕೆ ದೂರ ಮಾಡ್ಕೊಂಬನ, ನಮ್ಗೆ ಒಟ್ಟು ಹೆಣ್ಣು ಸಿಗಲ್ಲ. ಅವನಿಗೆ ಬೇರೆ ಇನ್ನೂ ಸಣ್ಣನಿಗೆ ಬೇರೆ ಮದುವೆ ಮಾಡಬೇಕು, ಇವನು ಬೇರೆ ಇಬ್ಬರು ಅಂತಂದರೆ ನಮಗೆ ಯತೆ ಆಗುತ್ತೆ. ಇಬ್ಬರು ಒಂದೇ ಸಮಕ್ಕೆ ಬಂದರೆ ಇವೊಂದು ಆದರೆ ಐತಿರ ಇನ್ನೊಂದು ವರ್ಷಕ್ಕೆ ಮುಂದೆ ವರ್ಷಕ್ಕೆ ಅವನಿಗೆ ಹುಡುಕಿ ಮಾಡೋಕ್ಕಾಗುತ್ತೆ. ಏ ಎಲ್ಲೆಲ್ಲ ಹೆಣ್ಣು ಹುಡ್ಕಿವಿ ಹೆಣ್ಣು ಸಿಗಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ, ಬಿಟ್ರೆ ಗೊತ್ತಿಲ್ಲ ಅಂತ ಮಾಡ್ಕೊಂತೀವಿ. ಮತ್ತು ಸುಮ್ಮನೆ ಮದುವೆ ಮಾಡ್ಕೇಳಿ ಇವಳು ಏನೋ ದೊಡ್ಡ ದೊಡ್ಡ ಲೆವೆಲ್ ನೋಡೋಕೆ ಹೋದ್ಲು. ಹ್ಞೂ ಗೌರ್ಮೆಂಟ್ ಅವ್ರು ಆಗಬೇಕು, ಅವಳು ಭೂಮಿ ಮಗನ್ನ ಮದುವೆ ಯಾಕೆ ನಿಂತ ಹೋಗಳು. ಅವಾಗ ನಮ್ಮ ಪಾಪ ಹೊಸದಿನ ನೋಡ್ದ, ಅಮ್ಮ ಅವನ್ನ ಅವನು ಮಾತಾಡಿಸ್ತಾಳ್ ಕಣಮ್ಮ ಇವಳು. ಏ ಪಾಪ ಸುಮ್ಮನಿರವರು, ನಮ್ಮನ್ನ ತಲೆ ಕೆಡಿಸ್ಕೊಂಬಲ್ಲ, ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಅವರು ಹುಡುಗಿಯರು ಒಪ್ಪಲ್ ಕಣಪ್ಪ ನಿನ್ನ ಮದುವೆ ಆಗಕ್ಕೆ, ಸುಮ್ಮನಿರೋಂದೆ. ನಮ್ಮ ಹುಡುಗ ಹೊಸ ಸತಿನಂತ ಸಿಟ್ಟು ಸಿಟ್ಟಾದ, ನೋಡಮ್ಮ ನಮ್ಮ ಶಂಕ್ರಿ ಮಾಮನ ಮಗಳು ಅವನು ಮಾತಾಡ್ಸುತ್ತೆ ಅಂತ. ಅವಳು ದೊಡ್ಡ ದೊಡ್ಡ ಲೆವೆಲ್ ನೋಡಾಳು ಇವಳು. ಹ್ಞೂ ದೊಡ್ಡ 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 ಲೆವೆಲ್ ನೋಡಿದ್ರೆ ನಾವು ಹಂಗೆ ಇರ್ಬೇಕು ದೊಡ್ಡ ಲೆವೆಲಾಗಿ. ಹ್ಞೂ ಇವಳು ನಿನ್ನ ಯಾರು ಮದುವೆ ಆಗ್ತಾರಮ್ಮ? ಹಾಂ ನನಗೆ ಅಫಿಷಿಯಲ್ ಆಗಬೇಕು, ಗೌರ್ಮೆಂಟ್ ಅಫಿಷಿಯಲ್ ಆಗಬೇಕು ಅಂಬಳು. ಬೋಲ್ ಜಂಬ ಐತೆ ಅಂದ್ರೆ ಇವಳಿಗೆ. ಹ್ಞೂ ಅದಕ್ಕೆ ಹಾಗೆಲ್ಲ ಅವರಪ್ಪ ಅಮ್ಮನ ಮಾತು ಮೀರಿ ಬಂದವರೆಲ್ಲ ಹೇಳ್ದಂಗೆ ಕೇಳ್ಕೊಂಡು ಇರ್ತಾರೆ ಸುಮ್ಕಿರು. ಹ್ಞೂ ಹಿಂಗೆ ಆದಾಗಲೇ ಮತ್ತೆ ಬುದ್ಧಿ ಕಲ್ತ್ಕೊಂಡು ಇರೋದು. ಯಾಕ ಅದಕ್ಕೆ ಮತ್ತೆ ಸುಮ್ಮ ಕೈ ಬಿಡ್ಬೇಡ, ಸುಮ್ಮನೆ ಮದುವೆ ಮಾಡ್ಕೆ ಮತ್ತೆ ಕಲಿ, ಮದುವೆ ಮಾಡ್ಕೊಂಡ್ರತ್ತ ಹೆಂಗೆ ಇರ್ತಾರತ್ತ ಸುಮ್ಮನೆ.
ಹಾಂ, ಆ ಶಂಕರಿ ಬಾಬಂತಾಗೆ ಮಾತಾಡಿ, ಹಿಂಗೆ ಬಂದೈತೆ, ನಿಂಗೆ ಮದುವೆ ಮಾಡ್ಕೊಂತೀವಿ, ನಾವೆಲ್ಲ ಚೆನ್ನಾಗಿ ಇತ್ಕೊಂಡು ಚೆನ್ನಾಗಿ ಇಕ್ಕೊಂತೀವಿ ಅಂತ ಹೇಳು. ಹ್ಞೂ ಇನ್ನೇನು ಮಾಡೋಣ? ಹ್ಞೂ ಇವಾಗ ಸುಮ್ಮನೆ ಅತ್ತಾಗ ಅಲ್ಲೂ ಇಲ್ಲೂ ಹೆಣ್ಣು ಹುಡ್ಕಿ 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 ಸಾಕಾಗೈತೆ ನನಗಂತೂ. ಯಾವ ಕಡೆಕನ ಹೋಗ್ಲಿ ಬರೀ ಕಾಫಿ ಟೀ ಜ್ಯೂಸ್ ಕೊಡ್ತಾರೆ, ಆಮೇಲೆ ಹೇಳ್ತೀವಿ ಅಂತಾರೆ. ಹೇಳಿದ ಮೇಲೆ ನಾವಿನ್ನೂ ಮಾಡಲ್ಲ, ನಾವು ಮುಂದೆ ವರ್ಷಕ್ಕೆ ಮಾಡ್ತೀವಿ, ಅದು ಮಾಡುತ್ತೆ. ನನಗೆ ಅಲ್ಲಿ ಅವೆಲ್ಲ ಕೇಳಿ ಕೇಳಿ ಸಾಕಾಯ್ತು. ಒಳ್ಳೆ ಮದುವೆ ಆಗ್ತೀನತ್ತ ಶಂಕರ ಬಾಬಂತ ಮಾತಾಡು, ಮದುವೆ ಆಗೋಕ್ಕಾಗುತ್ತತ್ತ.
ಸರಿ ಆಯ್ತು ಹೇಳಿತ್ಲ ಬರ್ತಾನಲ್ಲ ಶಂಕ್ರಿ, ಇವ ಮಾತಾಡ್ತೀನಿ. ನಮ್ಮ ಮನೆಗೆ ಇದ್ದಾಳಪ್ಪ ಮುತ್ತು ಬಂದು ಇವಾಗ ನನ್ನ ಮಗನ ಮದುವೆ ಆಗ್ತಾಳೆ ಅಂತೇಳಿ ನಾನೆಲ್ಲ ಮಾತಾಡ್ತೀನಿ. ನೋಡ ಅಕ್ಕರ ಮನೆಗೆ ಹೋಗಿದ್ಲು, ಅಲ್ಲಿಂದ ಬಂದವಳು, ಅಲ್ಲೂ ಯಾತು ನಡಿಯಲ್ವಂತೆ. ಹ್ಞೂ ನಡೆಯಲ್ಲ ಅಂತ ಯಾರ ಮಾತಾಡ್ತಿದ್ರಮ್ಮ. ಹ್ಞೂ ಯಾರೋ ಹೇಳ್ತಿದ್ರು, ಹ್ಞೂ ಯಾರೋ ಮಾತಾಡ್ತಿದ್ರು, ನಮ್ಮ ಸಿದ್ದಮ್ಮ ಗಮ್ತಿದ್ಲೇನಪ್ಪ. ಹ್ಞೂ ಯಾರ್ಯಾರ ಮಾತಾಡ್ತಿದ್ರು ನೋಡು, ಅದಕ್ಕೆ ಅದೇ ಬಂದವಳೆ, ಅಲ್ಲೂ ಯಾತಿಲ್ವಂತೆ. ಹ್ಞೂ ಜೀವಿತದಲ್ಲಿ ಕೋಮಿ ಸೊಸೆ ಆಗ ಅವ್ರೂರು. ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು ನನಗೆ ಯಾರು ಏನು ಎತ್ತ ಅಂತ ಗೊತ್ತಾಯ್ತು, ತಿಳ್ಕಂಡೆ ಯಾವ ಊರಾರು ಏನು ಎತ್ತ ಎಲ್ಲ ತಿಳ್ಕೊಂಡಿದ್ದೀನಿ, ಗೊತ್ತಾಗೈತೆ. ಬಿಡು ನೋಡೋಣ. ನಾನು ಅದಕ್ಕೆ ಸುಮ್ಮನೆ ಇದ್ದಿದ್ದು. ಅವಳು ಅವಾಗ ಅವಳು ನಾಗೇಂದ್ರ ಆಗಲಿಲ್ಲ, ಇವಳು ನಾಗೇಂದ್ರ ಇವಳು ಆಗು ಅಂದ್ರೆ ಆಗಲಿಲ್ಲ. ನೋಡ್ಕೊನಿಗೆ ನಮ್ಮ ತಕ್ಕೆ ಬಂದ್ರು ಸುತ್ತಾರ್ಕೊಂಡು. ಅವಾಗ ಲೆವೆಲ್ ತೋರ್ಸೋರು, ಗೌರ್ಮೆಂಟ್ ಅಫಿಷಿಯಲ್ ಮದುವೆ ಆಗ್ತೀನಿ ಎಂಬಳಿ ಇವಳು ನಮ್ಮ ಅಂತಕ್ಕೆ ಬಂದು ಕೂತ್ಕೊಂಡಾಗ. ಆದರೆ ನಾವು ನನ್ನ ಮಗನೇ ಮದುವೆ ಆಗಮ್ಮ ನಾವು ಚೆನ್ನಾಗಿ ನೋಡ್ಕೊಂತೀವಿ ಅಂದ್ರೆ ಇಲ್ಲ ಅಂತ ಹೋದ್ಲು. ಇವಾಗ ಅವಳಾಗಿ ಅವಳು ಬಂದವಳೆ, ಇನ್ನೇನು ಮಾಡೋಕ್ಕಾಗುತ್ತೆ, ಅವಳಾಗಿ ಅವಳು ಬಂದವಳು ಅಂತ ಮದುವೆ ಮಾಡ್ಕೊಂತೀವಿ. ನಾವೇನು ಕೇಳಕ್ಕೆ ಹೋಗಿಲ್ಲ, ಅವಳೆ ಅವಳೆ ಬಂದವಳೆ. ನೋಡ್ತಾ ಇರಿ ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.